ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಮೂರು. ಮೈಸೂರಿನ ಆಲನಹಳ್ಳಿಯ ದೇವೇಗೌಡ ಸರ್ಕಲ್ ಬಳಿಯ ಚಾಮುಂಡೇಶ್ವರಿ ಕನ್ವೆನ್ಷನ್ ಹಾಲ್ನಲ್ಲಿ ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನೂತನ ಸಂಘದ ಉದ್ಘಾಟನಾ ಸಮಾರಂಭ ಮತ್ತು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ನೂತನ ಅಧ್ಯಕ್ಷರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಪತ್ರಕರ್ತರನ್ನು ಸಹ ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಮುಲ್ನ ಅಧ್ಯಕ್ಷರಾದ ಆರ್ ಚೆಲುವರಾಜ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಎ ಟಿ ಸೋಮಶೇಖರ್, ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಆರ್ ಮಂಗಳ, ಮೈಮುಲ್ನ ಮಾಜಿ ಅಧ್ಯಕ್ಷರುಗಳು ಹಾಗೂ ಹಾಲಿ ನಿರ್ದೇಶಕರುಗಳಾದ K G Mahesh, K Umashankar, Om Prakash, K Hiregowda, K S Kumar, Shrimati Drakshayini Basavarajappa, Shrimati Leela B K Nagaraju, Shrimati B Neelambike Mahesh, Shrimati A Shivagamini Shanmugam, Sadananda Guruswamy, Suresh Nayak, Kari Basavaraju ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕ ನೌಕರರು ಒಂದು ಕ್ಷೇಮಾಭಿವೃದ್ಧಿ ಸಂಘವನ್ನು ಇವತ್ತೇನು ಉದ್ಘಾಟನೆ ಮಾಡಿದ್ದಾರೆ, ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅನೇಕ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂತಹ ಸಂಘಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ನೌಕರರು ಸೇರಿ ಅವರ ಒಂದು ಹಿತವನ್ನು ಕಾಯಲಿಕ್ಕೆ ಮತ್ತು ಅವ್ರಿಗೆ ಆಗ್ತಕ್ಕಂಥ ಸಮಸ್ಯೆಗಳ ಪರಿಹಾರಕ್ಕೆ ಪರಿಹಾರಕ್ಕೋಸ್ಕರ ಅದರಿಂದ ಆಗ್ತಕ್ಕಂಥ ಒಂದು ಅನುಕೂಲಗಳನ್ನ ಪಡ್ಲಿಕ್ಕೆ ಪಡೀಲಿಕ್ಕೋಸ್ಕರ ಇವತ್ತು ಎಲ್ಲರೂ ಸೇರಿ ಒಂದು ಮೈಸೂರು ಜಿಲ್ಲೆನಲ್ಲಿ ಈಗೆಲ್ಲ ಒಂದು ತಾಲೂಕುಗಳಲ್ಲಿ ಸಂಘಗಳನ್ನ ಮಾಡ್ಕೊಂಡಿದ್ರು. ಇವತ್ತು ಮೈಸೂರು ಜಿಲ್ಲೆನಲ್ಲಿ ಒಂದು ಸಂಘವನ್ನು ಮಾಡ್ಕೊಂಡಿದ್ದಾರೆ. ಈ ಸಂಘದಿಂದ ಅವರುಗಳಿಗೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಅವರು ಅನೇಕ ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಅವರ ಸಂಘದ ವತಿಯಿಂದ ನೌಕರರಿಗೆ ಸಹಾಯ ಸಹಾಯ ಮಾಡಲಿಕ್ಕೋಸ್ಕರ ಸಾಲ ಕೊಡ್ತಕ್ಕಂಥದ್ದು, ಅವರಲ್ಲಿ ಅಕಾಲಿಕ ಮರಣದಿಂದ ಹೊಂದಿರತಕ್ಕಂಥವ್ರಿಗೆ ಅವ್ರ ಸಂಘದಿಂದ ಸಹಾಯ ಮಾಡ್ತಕ್ಕಂಥದ್ದು, ಸಮಸ್ಯೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಇನ್ನೂ ಅನೇಕ ಸಮಸ್ಯೆಗಳನ್ನ ಒಂದು ಲಿಸ್ಟ್ಗಳನ್ನ ಮಾಡ್ಕೊಂಡು ಸಂಘದ ಏಳಿಗೆಗಾಗಿ ಅವರ ಒಂದು ಸಮಸ್ಯೆಗಳನ್ನ ಬಗೆಹರಿಸಕ್ಕೋಸ್ಕರ ಇವತ್ತು ಏನೋ ಸಂಘವನ್ನು ಮಾಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಅವ್ರು ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ನಿಮ್ಮ ಗಮನಕ್ಕೆ ಕೂಡ ತಂದಿದ್ದಾರೆ. ನಿಮ್ಮದೇ ಸರ್ಕಾರ ಇದೆ, ನೀವು ಪ್ರಾಮಾಣಿಕವಾಗಿ ಯಾವ ರೀತಿ ಅದನ್ನ ಪ್ರ- ಸಮಸ್ಯೆನ ಬಗೆಹರಿಸುವಂತ ಕೆಲಸ ಮಾಡ್ತೀರಾ?
ಪ್ರಾಮಾಣಿಕವಾಗಿ ನಮ್ಮ ಎಲ್ಲ ಒಕ್ಕೂಟದ ನಿರ್ದೇಶಕರುಗಳು, ಕಾರ್ಯದರ್ಶಿಗಳ, ಎಲ್ಲ ನೌಕರರ ಪರವಾಗಿ ಇವತ್ತಿನ ತನಕನೂ ಅವರ ಸಮಸ್ಯೆಗಳನ್ನ ಬಗೆಹರಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಮುಂದಿನ ದಿನಗಳಲ್ಲೂ ಕೂಡ ಅವರ ಒಂದು ಸಮಸ್ಯೆಗಳೇನೇ ಇದ್ರೂ ನಮ್ಮ ಸಂಘದ ಎಲ್ಲ ನಿರ್ದೇಶಕರುಗಳ ಒಳಗೊಂಡಂತೆ ಅವರ ಪ್ರಾಮಾಣಿಕವಾಗಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸೊ ಡೆಲ್ಲಿಲಿ ಕೂಡ ನಂದಿನಿ ಹಾಲು ಮಾರುಕಟ್ಟೆ ಸ್ಟಾರ್ಟ್ ಆಗ್ತಾ ಇದೆ, ಎಷ್ಟು ಖುಷಿ ಇದೆ ಸರ್ ನಮ್ಮ mysuru ಆಗುತ್ತೆ?
ಇವತ್ತು ನಮ್ಮ ನಂದಿನಿ ಜನ ಮೆಚ್ಚಿದಂತಹ ಒಂದು ಬ್ರ್ಯಾಂಡು. KARNATAKA ದಲ್ಲದೆ ತಮಿಳುನಾಡು ಇರ್ಬೋದು, ಕೇರಳ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರದಲ್ಲಿ ನಮ್ಮ ನಂದಿನಿ ಹಾಲು ಮತ್ತು ಉತ್ಪನ್ನಗಳು ಮಾರಾಟ ಆಗ್ತಾ ಇದ್ದು, ಇವತ್ತು ಡೆಲ್ಲಿನಲ್ಲೂ ಕೂಡ ಇವತ್ತು ನಮ್ಮ ಹಾಲು ಮಾರಾಟ ಆಗಲಿಕ್ಕೆ ಸಿದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ನಂದಿನಿ ಬ್ರ್ಯಾಂಡ್ನ ಪ್ರತಿಯೊಂದು ಉತ್ಪನ್ನಗಳು ಇಡೀ ದೇಶದಲ್ಲೆಲ್ಲ, ದೇಶದಲ್ಲಿ ಮತ್ತು ಅಂತರ್ ಹೊರ ದೇಶಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಮಾರಾಟ ಆಗಿ ನಮ್ಮ KARNATAKA ರೈತದ ರಾಜ್ಯದ ರೈತರುಗಳಿಗೆ ಏನು ಹೈನುಗಾರಿಕೆ ಇವತ್ತು ಒಂದು ಕುಲಕಸುಬು ಅಂತ ನಾವೇನು ಅನ್ಕೊಂಡಿದ್ದೀವಿ, ಅದು ಮುಂದಿನ ದಿನಗಳಲ್ಲಿ KARNATAKA ದಲ್ಲಿ ಒಂದು ಬಹಳ ಉದ್ಯಮವಾಗಿ ಬೆಳಿಲಿಕ್ಕೆ ಇದೊಂದು ಮುನ್ನಡಿ ಅಂತ ನಾನಾದರೂ ಭಾವಿಸ್ತೇನೆ.
ಸಂಘ ಮೂಲ ಉದ್ದೇಶ ಏನಂತಂದ್ರೆ, ನಾವು ಒಕ್ಕೂಟ ಪರವಾಗಿ ಯಾವುದೇ ಅಹಿತಕರ ಘಟನೆಗಳನ್ನು, ಯಾವುದೇ ರೀತಿಯ ಅಹಿತಕರ ವಿಷಯಗಳನ್ನ ನಾವು ಬಿತ್ತರಿಸಕ್ಕಲ್ಲ. ಇದು ನಮ್ಮ mysuru ತಾಲೂಕು ಹಾಗೂ mysuru ಜಿಲ್ಲಾ ಏಳು ಜಿಲ್ಲೆಯವರು ಸೇರಿಸಿ ನಡೆಸಿದಂತ ಒಂದು ನೂತನ ಜಿಲ್ಲಾ ಸಂಘ ಉದ್ಘಾಟನೆ ಅಷ್ಟೇ ಇದು. ಈ ಸಂಘದ ಮುಖ್ಯ ಧ್ಯೇಯ ಏನು ಅಂತಂದ್ರೆ, ನಮಗೆ ಏನ್ ಬರಬೇಕು ಒಕ್ಕೂಟದಿಂದ ಆಗಿರ್ಲಿ ಸರ್ಕಾರದಿಂದ ಆಗಲಿ ಏನೇ ಒಂದು ಸವಲತ್ತು ಬರಬೇಕಾದ್ರೂ ಖುದ್ದ ನಮ್ಮ ಕಾರ್ಯದರ್ಶಿಯವರಿಗೆ ತಲುಪಬೇಕು ಹಾಗೂ ಸಿಬ್ಬಂದಿ ವರ್ಗ ತಲುಪಬೇಕು ಅನ್ನೋ ಮೂಲ ಉದ್ದೇಶದಿಂದ ನಾವು ಈ ಸಂಘನ ಮಾಡಿದೀವಿ ಅಷ್ಟೇ. ಹಾಗೆ ನಮಗೆ ಹಲವು ಅನೇಕಗಳು ಬೇಡಿಕೆಗಳಿದೆ. ದಯವಿಟ್ಟು ಒಕ್ಕೂಟದವರು ನಮಗೆ ಒಂದು ಸಣ್ಣ ಸಣ್ಣ, ನಮ್ಗೆ ಅತಿ ದೊಡ್ಡ ಆಸೆಗಳಿಲ್ಲ, ಇಲ್ಲಿ ಅಧಿಕಾರ ದಾಹಿಗಳಿಲ್ಲ, ಎಲ್ಲ ಸಹಕಾರದಿಂದ ನಾವು ಈ ಸಂಘಗಳನ್ನ ಓಪನ್ ಮಾಡಿದೀವಿ. ಈ ಸಂಘನ ಓಪನ್ ಮಾಡಬೇಕಾದ್ರೆ ಮುದ್ದೆ ಉದ್ದೇಶ ಅಂತಂದ್ರೆ, ನಾವು ತುಂಬಾ ಹಿಂದುಳಿದಿದ್ದೀವಿ ಬೇರೆ ಕಡೆ. ಈ ಅಂಗನವಾಡಿ ಅಂದ್ರೆ ಎಕ್ಸ್ಪೆಷಲಿ ಹೇಳದ್ ಬೇಡ, ಬೇರೆ ಬೇರೆ ಕ್ಷೇತ್ರದ ಕ್ಷೇತ್ರದನ್ನು ಹೇಳದ್ ಬೇಡ, ನಮ್ಮಲ್ಲಿ ಆ, ಒಗ್ಗಟ್ಟು ಭಯಂಕರ ಕಮ್ಮಿ ಇದೆ. ಅದಕ್ಕೋಸ್ಕರ ಈ ಸಂಘ ಮಾಡಿ ಈ ಸಂಘದಿಂದ ನಾವು ಒಗ್ಗಟ್ಟನ್ನು ಕೂಡಿ ಕುದಿಸಿ ಹಾಗೂ ನಮ್ಮ ಅನೇಕ ಬೇಡಿಕೆಗಳನ್ನ ಸಂಘದವರು ಈಡೇರಿಸಲಿ ಅಂತ ನಮ್ಮ ಬಯಕೆಯಿಂದ ಈ ಸಂಘ ಮಾಡಿದೀವಿ. ನನ್ನ ಹೆಸರು ಮಂಗಳ, ನಾನು ಜಿಲ್ಲಾ ಅಧ್ಯಕ್ಷೆ.
ನನಗೆ ಸನ್ಮಾನ ಮಾಡ್ತಿರ್ತಕ್ಕಂಥ ವಿಚಾರ ಬಹಳ ಸಂತೋಷವಾಗಿ ನಿಮ್ಮ ಈ ಅಭಿಮಾನವನ್ನ ಬಹಳ ಹೃತ್ಪೂರ್ವಕವಾಗಿ ನಾನು ಆರಾಧಿಸ್ತೀನಿ. ಈ ಒಂದು ಕಾರ್ಯ ಅದರ ಜೊತೆಗೆ ಇವತ್ತೇನ್ ನೀವು ಕ್ಷೇಮಾಭಿವೃದ್ಧಿ ಸಂಘವನ್ನ ಉದ್ಘಾಟನೆ ಮಾಡ್ತಾ ಇದ್ದೀರಿ, ನಿಮ್ಮ ಕ್ಷೇಮಾಭಿವೃದ್ಧಿ ಸಂಘಕ್ಕೂ ಕೂಡ ನಿಮ್ಮೆಲ್ಲರಿಗೂ ಅದರಿಂದ ಒಳ್ಳೆಯದಾಗಲಿ. ನಿಮ್ಮ ಕ್ಷೇಮಾಭಿವೃದ್ಧಿ ಸಂಘ ಯಶಸ್ವಿಯಾಗಿ ನಿಮ್ಮೆಲ್ಲರ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಈ ನೌಕರರಿಗೆ ಬೆನ್ನೆಲುಬಾಗಿ ನಿಲ್ಲಿ ಈ ಸಂಘ ನಿಮ್ಮೆಲ್ಲ ನೌಕರರಿಗೆ ಒಂದು ಶಕ್ತಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಯಾರೇ ಒಬ್ಬ ಸಂಘದ ನೌಕರ ಮರಣ ಹೊಂದಿದ್ರು ಕೂಡ ಅವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಎರಡು ಬಾರಿ ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಯಾವ್ದಾದ್ರು ಈ ದೇಶದಲ್ಲಿ ಇದೆ ಅಂತಂದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ.
ಕಂಪ್ಯೂಟರ್ ಸಾಫ್ಟ್ವೇರ್ ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ಸಾಕಷ್ಟು ತೊಂದರೆ ಆಗಿದೆ ಅಂತ ಈಗಾಗಲೇ ವಿಚಾರನ ಒಕ್ಕೂಟ ಅಧ್ಯಕ್ಷರು ಅವರೆಲ್ಲ ನಿರ್ದೇಶಕರು ಸಾಕಷ್ಟು ಚರ್ಚೆ ಮಾಡಿದ್ವಿ. ಕೆಲವು ಸಮಸ್ಯೆ ಇದೆ, ಇದ್ರ ಬಗ್ಗೆ ಕೆ ಎಂ ಎಫ್ ಬರೆದು ಇದ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಈಗಾಗಲೇ ನಮ್ಮ ವ್ಯವಸ್ಥಾಪಕ ನಿರ್ದೇಶಕ ಕೂಡ ಒಕ್ಕೂಟದಲ್ಲಿ ಹೇಳಿದ್ದೀವಿ. ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಸಾಧಕ ಬಾಧಕಗಳು ಮಾಡೇ ಮುಂದೆ ಆ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ.
ಉತ್ಪಾದಕ ಸಹಕಾರ ಸಂಘಗಳ ಕ್ಷೇಮಾಭಿವೃದ್ಧಿ ಸಂಘ ಸ್ಥಾಪನೆ ಮಾಡಬೇಕು ಅಂದ್ರೆ ಇದು ಸಾಮಾನ್ಯ ಕೆಲಸ ಆಗಿರ್ಲಿಲ್ಲ. ಆದ್ರೆ ನನ್ನ ಏಳು ತಾಲೂಕಿನ ಕಾರ್ಯದರ್ಶಿ ಮಿತ್ರರು, ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು ಯಾವ ರೀತಿ ಸಪೋರ್ಟ್ ಕೊಟ್ಟಿದ್ದಾರೆ ಅಂತಂದ್ರೆ ನನ್ ಸುಮ್ಮನೆ ನೆನ್ಸ್ಕೊಳ್ಳೋದು ಸುಧಾ ಆಗಲ್ಲ. ನಾನು ಈ ಮೈಸೂರು ಇರ್ತೀನಿ, ಒಬ್ಬ ಪಿರಿಯಾಪಟ್ಟಣ, ಒಬ್ಬ ಅಣ್ಣ ಹುಣಸೂರು, ಒಬ್ಬ ಅಣ್ಣ ಕೆ ಆರ್ ನಗರ, ಒಬ್ರು ಪಿರಿಯಾಪಟ್ಟಣ, ನಂಜನಗೂಡು, ನರಸೀಪುರ, ಮೈಸೂರು, ಇವರೆಲ್ಲ ಸಹ ಸಂಘನ ನಡೆಸಕ್ಕೆ ನನಗೆ ಮುಂದೆ ಯಾವ ತರ ಮಾತಾಡ್ಬೇಕು ಅಂದ್ರೆ ಹೇಳಕ್ ಆಗ್ತಾ ಇಲ್ಲ. ಆ ತರ ನನ್ಗೆ ಸಹಕಾರ ಕೊಟ್ಟಿದ್ದಾರೆ. ಅಕ್ಕ ನಿಮ್ ಮುಂದೆ ನಡಿ, ನಾನು ನಿಮ್ ಹಿಂದೆ ಇರ್ತೀನಿ. ಈ ನಮ್ ಸಂಘ ಓಪನ್ ಆಗಿರೋದು ಯಾವ ಉದ್ದೇಶದಿಂದ ಅಂದ್ರೆ ನಾವು ಒಕ್ಕೂಟದ ಕೆಲವು ಕೆಲಸಗಳು ನಮ್ಗೆ ಆಗ್ಬೇಕು. ಬೇರೆ ಒಕ್ಕೂಟದಲ್ಲಿ ಆಗ್ತಾ ಇದೆ, ಬಟ್ ನಮ್ಮ ಒಕ್ಕೂಟದಲ್ಲಿ ಆಗ್ತಾ ಇಲ್ಲ. ಇನ್ನ ಕೆಲವು ಏನಾಗಿದೆ ಅಂದ್ರೆ ನಮ್ಮ ಒಕ್ಕೂಟದಿಂದ ಅವ್ರು ನೋಡಿ ಕಲ್ತ್ಕೊತಾವ್ರೆ. ನಮ್ಮ ಒಕ್ಕೂಟದ ಅನೇಕ ಅನೇಕಗಳು ಬೇರೆ ಒಕ್ಕೂಟದವರು ಕಾಪಿ ಮಾಡ್ತಾವ್ರೆ. ಅಲ್ಲ, ಅದನ್ನ ಹೇಳಕ್ ನಾನು ತುಂಬಾ ಖುಷಿ ಪಡ್ತೀನಿ. ಆದ್ರೆ ನಮ್ಮ ನೂತನ ಅಧ್ಯಕ್ಷರಲ್ಲಿ ಒಂದೇ ಒಂದು ಮನವಿ, ನಮ್ಮ ನೌಕರರ ಸಂಘದ ಪರವಾಗಿ ಏನ್ ಹೇಳ್ತೀನಿ ಅಂದ್ರೆ, ಸರ್ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಎಕ್ಸ್ಪೀರಿಯನ್ಸ್ ಮೇಲೆ ಅವ್ರಿಗೆ ಒಂದು ನಿವೃತ್ತಿ ವೇತನ ಕೊಡ್ಬೇಕು. ನೀವು ನೀವ್ ಹೇಳ್ತಾರೆ ಲೀಡರ್ ವೈಸ್ ಅಂತ, ದಯವಿಟ್ಟು ಲೀಡರ್ ವೈಸ್ ಮಾಡಬೇಡಿ ಸರ್. ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಕೊಡಿ. ನೂರು ಲೀಟರ್ ಕೆಲಸ ಮಾಡೋರು ಅದೇ ಕೆಲಸ ಮಾಡ್ತಾರೆ, ಎರಡು ಸಾವಿರ ಲೀಟರ್ ಬರೋರು ಅದೇ ಕೆಲಸ ಮಾಡ್ತಾರೆ. ಇದೊಂದು ನನ್ನೊಂದು ಮನವಿ ಸರ್. ಮತ್ತೆ ಇನ್ನೊಂದು ಮನವಿ ಅಂತಂದ್ರೆ ಅಕಾಲಿಕ ಮರಣ.
ಅವ್ರು ಒಂದ್ ವರ್ಷ ಕೆಲಸ ಮಾಡಿರ್ಬೋದು, ಎರಡು ವರ್ಷ ಕೆಲಸ ಮಾಡಿರ್ಬೋದು, ಸಡನ್ ಆಗಿ ಸಾವು ಬರುತ್ತೆ. ಆದ್ರೆ ಅವ್ರ ಮನೆಯವರು ಶ್ರೀಮಂತರ ಬಡವ ಅಂತ ಲೆಕ್ಕ ಇರಲ್ಲ. ಅವ್ರಿಗೆ ದಯವಿಟ್ಟು ಒಂದು ಮೊತ್ತ ಅಂತ ನೀವು ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ಸರ್, ಯಾಕಂದ್ರೆ ನಾವು ಎಲ್ಲ ಅಧಿಕಾರಿಗಳು ಮನೆ ಕೊಡ್ತಾ ಇದ್ವಿ. ಪ್ರತಿಯೊಬ್ಬ ಅಧಿಕಾರಿಗಳು ಯಾರೇ ಬರ್ಲಿ ಯಾರೇ ಹೋಗಿ, ಸರ್ ಪ್ಲೀಸ್ ಸರ್ ನಮ್ಗೊಂದು ಮನವಿ, ನಮ್ಮ ಮನವಿ ಮಾಡ್ಕೊಳ್ಳಿ ಸರ್. ನಾವು ಒಕ್ಕೂಟದ ಎಲ್ಲ ಘೋಷ ಅಂತ ಇಲ್ಲ, ಅದು ಒಂದು ಪರ್ಸೆಂಟ್ ಅಷ್ಟೇ ನಾವು ಕೇಳ್ತಾ ಇರೋದು. ಈಗ ನಮ್ಗೆ ಹೊಟ್ಟೆ ತುಂಬಾ ಊಟ ಆಗಿದ್ರೆ ನಾವೇ ಪಕ್ಕದ ಮನೆ ತಟ್ಟೆಲ್ಲ ನೋಡ್ತೀವಿ. ದಯವಿಟ್ಟು ನಮ್ಗೆ ಹೊಟ್ಟೆ ತುಂಬಾ ಅನ್ನ ಕೊಡಿ ಸರ್. ನಾನು ಇಷ್ಟೇ ಮಾತಿಗೆ ಅವಕಾಶ ಕೊಟ್ಟ ನೀವು ಎಲ್ಲರೂ ಧನ್ಯವಾದಗಳು. ಆದ್ರೂ ನಾನು ಎಲ್ಲಿ ಏನೋ ತಪ್ಪು ಇದ್ರೆ ದಯವಿಟ್ಟು ಕ್ಷಮಿಸ್ಬೇಕು ಅಂತ ತಮ್ಮಲ್ಲೆಲ್ಲರೂ ಕೇಳ್ಬೇಕಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.